ಬೇವು ಬೆಲ್ಲ ತಿನ್ನೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಬೇವು ಅಂದಾಕ್ಷಣ ಕಹಿ ಅಂತ ಅದನ್ನ ದೂರ ಇಡೋರೆ ಜಾಸ್ತಿ ಅಲ್ವಾ? ಆದರೆ ನಮ್ಮ ಆರೋಗ್ಯಕ್ಕೆ ಬೇವು ಮತ್ತು ಬೆಲ್ಲದ ಮಿಶ್ರಣ ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು. ಯಾವ್ಯಾವ ರೀತಿಯಲ್ಲಿ ಇದು ಸಹಾಯ ಆಗುತ್ತೆ ಗೊತ್ತಾ? ಮೊದಲನೇದಾಗಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾ ಬೆಸ್ಟ್ ಇದು. ದೇಹದಲ್ಲಿ ಇಮ್ಯುನಿಟಿನ ಜಾಸ್ತಿ ಮಾಡೋದಕ್ಕೆ ಈ ಬೇವು ಬೆಲ್ಲದ ಮಿಶ್ರಣ ತುಂಬಾ ಸಹಾಯ ಆಗುತ್ತೆ. ಇನ್ನು ಕೆಲವೊಂದು ಸಾರಿ ಹೊಟ್ಟೆಯಲ್ಲಿ ಹುಣ್ಣು ಎಲ್ಲ ಸಮಸ್ಯೆ ಇರುತ್ತೆ ಅಲ್ವಾ, ತುಂಬ ಜನಕ್ಕೆ ಪದೇ ಪದೇ ಈ ಥರ ಆಗ್ತಾ ಇದ್ರೆ ಕೂಡ ಅವುಗಳನ್ನು ದೂರ ಇಡೋದಕ್ಕೂ ಕೂಡ ನಾವು ಬೇವು ಬೆಲ್ಲದ ಮಿಶ್ರಣವನ್ನು ತಿನ್ನಬಹುದು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ಜಂತು ಹುಳ ನಿವಾರಣೆಗೂ ಕೂಡ ಒಂದು ಬೆಸ್ಟ್ ಮನೆಮದ್ದು ಇದು ಅಂತಲೇ ಹೇಳಬಹುದು. ಬೇವಿನಲ್ಲಿರುವಂತಹ ಕಹಿ ಅಂಶ ಜಂತು ಹುಳ ನಿವಾರಣೆಗೆ ತುಂಬಾ ಸಹಾಯ ಮಾಡುತ್ತೆ. ಇನ್ನು ನಮ್ಮ ದೇಹವನ್ನು ಡಿಟಾಕ್ಸ್ ಮಾಡೋದಕ್ಕೂ ಕೂಡ ತುಂಬಾ ಒಳ್ಳೆಯದಿದು. ದೇಹದಲ್ಲಿರುವಂತಹ ವಿಷಕಾರಿ ಅಂಶಗಳನ್ನು ಹೊರಗೆ ಹಾಕೋದ್ರಲ್ಲಿ ಬೇವು ಮತ್ತು ಬೆಲ್ಲದ ಮಿಶ್ರಣ ತುಂಬಾ ಮಹತ್ವದ್ದು ಅಂತಲೇ ಹೇಳಬಹುದು. ಇನ್ನು ಚರ್ಮದ ಆರೋಗ್ಯಕ್ಕೆ ಕೂಡ ಅಷ್ಟೇ ಒಳ್ಳೆಯದಿದು. ನಮಗೆ ಬೇಸಿಗೆ ಬಂದಾಕ್ಷಣ ಅಂದರೆ ಮಾರ್ಚ್ ಏಪ್ರಿಲ್ ಈ ಟೈಮಲ್ಲೆಲ್ಲ ಬಿಸಿಲು ತುಂಬಾ ಜಾಸ್ತಿ ಇರುತ್ತಲ್ವ, ಬಿಸಿಲಿಂದ ನಮ್ಮ ಚರ್ಮಕ್ಕೆ ತುಂಬಾ ಹಾನಿಯಾಗುತ್ತೆ ಕೆಲವೊಂದು ಸಾರಿ. ಇವುಗಳನ್ನು ದೂರ ಇಡೋದಕ್ಕೆ ಕೂಡ ನಾವು ಯುಗಾದಿಯ ಸಮಯದಲ್ಲಿ ಬೇವು ಬೆಲ್ಲವನ್ನು ತಿನ್ನೋದು ತುಂಬಾ ಸಹಕಾರಿ. ಚರ್ಮದ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತಿದು. ಇನ್ನು ತೂಕ ಇಳಿಸ್ಕೊಳ್ಳೋರಿಗೂ ಕೂಡ ಒಂದು ಬೆಸ್ಟ್ ಮಿಶ್ರಣ ಇದು ಅಂತಲೇ ಹೇಳಬಹುದು. ದೇಹದಲ್ಲಿರುವಂತಹ ಅನಗತ್ಯ ಕೊಬ್ಬನ್ನು ಕರಗಿಸೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಇನ್ನು ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೂ ಕೂಡ ಬೇವು ಮತ್ತು ಬೆಲ್ಲದ ಮಿಶ್ರಣ ತುಂಬಾ ಒಳ್ಳೆಯದು. ಬೇವು ಎಷ್ಟೇ ಕಹಿ ಅಂತ ಅನಿಸಿದ್ರೂ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು. ನಾವು ಯುಗಾದಿಯ ಟೈಮಲ್ಲಿ ಅಂತಲ್ಲ, ವರ್ಷದ ಯಾವ ಟೈಮಲ್ಲಾದರೂ ಕೂಡ ಬೇವು ಮತ್ತು ಬೆಲ್ಲವನ್ನು ಆವಾಗ ಆವಾಗ ಅಟ್ಲೀಸ್ಟ್ ದಿನ ಅಂತಲ್ಲ, ವಾರದಲ್ಲಿ ಒಂದು ಸಾರಿ ಅಥವಾ ತಿಂಗಳಿಗೆ ಒಂದು 2-3 ಸಾರಿನಾದರೂ ತಿನ್ನೋದ್ರಿಂದ ಈ ಎಲ್ಲ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದರಲ್ಲಿ ತುಂಬಾ ಸಹಾಯ ಮಾಡುತ್ತೆ ಇದು. ನೋಡಿದ್ರಲ್ಲ, ಬೇವು ಮತ್ತು ಬೆಲ್ಲದ ಮಿಶ್ರಣ ಯಾವ ಯಾವ ರೀತಿಯಲ್ಲಿ ನಮಗೆ ಸಹಾಯ ಮಾಡುತ್ತೆ, ಯುಗಾದಿಗೆ ಯಾಕೆ ನಾವು ಬೇವು ಬೆಲ್ಲವನ್ನು ತಿನ್ನೋದು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.